Good evening friends. ಈಗಲೂ ಕೂಡ ನಾವು ಹೊಸ ಹೊಸ ನಾಮಪದಗಳು ಮತ್ತು ಅವುಗಳಿಂದಾದ ಅವುಗಳಿಂದಾಗುವ ಕ್ರಿಯಾಪದಗಳನ್ನ ಕಲಿಯೋಣ. ಅಂದರೆ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಮಾಡೋಣ. ಇಲ್ಲಿ ಇಂಗ್ಲೀಷಲ್ಲಿ ನಾವು ಹೇಳಬೇಕು formation of verbs from nouns ಅಂತ ಹೇಳಬೇಕು, ಹಾಗೆ ಬರಬೇಕು ಕೂಡ. ಈಗಿನ ಮೊದಲನೇ ನೌನು is maintenance, ಅಂದರೆ ಅರ್ಥ ಸಂರಕ್ಷಣೆ. ಸಂರಕ್ಷಣೆ ಅನ್ನೋದು ನಾಮಕ ನಾಮಪದವಾಗಿದೆ. The verb of maintenance is maintain, ಅಂದರೆ ಅರ್ಥ ಸಂರಕ್ಷಿಸು. ಸಂರಕ್ಷ ಸಂರಕ್ಷಿಸು ಅನ್ನೋದು ಕ್ರಿಯಾಪದವಾಗಿದೆ. Next noun is meaning. Meaning ಅಂದರೆ ಅರ್ಥ, ಅರ್ಥ ಅಂತ ಬರುತ್ತೆ. ಇದು ಒಂದು ನಾಮಪದವಾಗಿದೆ. The verb of meaning is mean, ಅಂದರೆ ಅರ್ಥ ಅರ್ಥಗೊಳ್ಳು ಅಂತ ಬರುತ್ತೆ. ಅರ್ಥಗೊಳ್ಳು ಅನ್ನೋದು ಕ್ರಿಯಾಪದವಾಗಿದೆ. Next noun is meeting. Meeting ಅಂದರೆ ಸಭೆ ಅಥವಾ ಗೋಷ್ಠಿ ಅಂತ ಆಗುತ್ತೆ. ಇದು ಮೀಟಿಂಗ್ನ ಸಮಾನಾರ್ಥಕ ಪದ ಆಗುತ್ತೆ ಅಥವಾ ಅರ್ಥ ಆಗುತ್ತೆ. ಇವೆರಡು ನಾಮಪದಗಳಾಗಿವೆ. The verb of meeting is meet. Meet ಅಂದರೆ ಸೇರು ಅಥವಾ ಭೇಟಿಯಾಗು ಅಂತ ಹೇಳಬೇಕಾಗುತ್ತೆ. ಇಲ್ಲಿ ಇಲ್ಲಿ ಸೇರು ಅಥವಾ ಭೇಟಿಯಾಗು ಅನ್ನೋದು ಎರಡು ಕ್ರಿಯಾಪದಗಳಾಗುತ್ತೆ. ಅಂದರೆ ಮೀಟ್ ಅಂತ ಹೇಳಿದಾಗ ಅಥವಾ ಬರೆದಾಗ ಅದರ ಅರ್ಥ ಸೇರು ಅಥವಾ ಭೇಟಿಯಾಗು ಅಂತ ಆಗುತ್ತೆ. ಇವೆರಡು ಕ್ರಿಯಾಪದಗಳಾಗಿವೆ. ನೆಕ್ಸ್ಟು ನಾವು ಇದು ಮಿಕ್ಸರ್. ಮಿಕ್ಸರ್ ಅಂದರೆ ಅರ್ಥ ಮಿಶ್ರಣ. ಮಿಶ್ರಣ ಅನ್ನೋದು ನಾಮಪದವಾಗಿದೆ. The verb of the verb of mixture ಇದು ಮಿಕ್ಸ್. ಮಿಕ್ಸ್ ಅಂದರೆ ಮಿಶ್ರಗೊಳಿಸು. ಇಲ್ಲಿ ಮಿಶ್ರಗೊಳಿಸು ಅನ್ನೋದು ಕ್ರಿಯಾಪದವಾಗಿದೆ. Next noun is movement. Movement ಅಂದರೆ ಚಲನೆ. The movement the movement of sorry the verb of movement is move, ಅಂದರೆ ಚಲಿಸು ಅಂತ ಅರ್ಥ ಬರುತ್ತೆ. ಹಾಗೆ ಚಲಿಸು ಅನ್ನೋದು ಕ್ರಿಯಾಪದವಾಗಿದೆ. Next noun is narration. Narration ಅಂದರೆ ಕತೆ ಹೇಳುವಿಕೆ. ನರೇಷನ್ನು ಅಂದರೆ ಕತೆ ಹೇಳುವಿಕೆ. The verb of narration is narrate. The verb of narration is narrate. Narrate ಅಂದರೆ ಕತೆ ಹೇಳುವುದು. ಇದು ಒಂದು ಕ್ರಿಯಾಪದವಾಗಿದೆ. Next noun is obedience. Obedience ಅಂದರೆ ವಿಧೇಯತೆ ಅಂತ ಅರ್ಥ ಬರುತ್ತೆ. ವಿಧೇಯತೆ ಅನ್ನೋದು ನಾಮಪದವಾಗಿದೆ. The verb of obedience is obey. Obey ಅಂದರೆ ಅರ್ಥ ವಿಧೇಯನಾಗಿರು. ಇದು ವಿಧೇಯನಾಗಿರು ಅನ್ನೋದು ಕ್ರಿಯಾಪದವಾಗಿದೆ. Next noun is objection. Objection ಅಂದರೆ ಆಕ್ಷೇಪಣೆ. ಆಕ್ಷೇಪಣೆ ಅನ್ನೋದು ನಾಮಪದವಾಗಿದೆ. The verb of objection is object. Object ಅಂದರೆ ಅರ್ಥ ಆಕ್ಷೇಪಿಸು. ಆಕ್ಷೇಪಿಸು ಅನ್ನೋದು ನಾಮಪದವಾಗಿದೆ, ಸಾರಿ ಕ್ರಿಯಾಪದವಾಗಿದೆ. ಆಬ್ಜೆಕ್ಟ್ಸ್ ಆಬ್ಜೆಕ್ಟ್ ಅಂದರೆ ಆಪೇಕ್ಷಿಸು ಅಂತ ಅರ್ಥ ಅರ್ಥ ಬರುತ್ತೆ. ಆಪೇಕ್ಷ ಆಕ್ಷೇಪಿಸು ಅನ್ನೋದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಅಕ್ಯುಪೇಷನ್. ಅಕ್ಯುಪೇಷನ್ ಅದರ ಅರ್ಥ ಕೆಲಸ ಅಥವಾ ವೃತ್ತಿ ಅಂತ ಆಗುತ್ತೆ.
The verb of occupation is occupy, ಅಂದರೆ ಕೆಲಸದಲ್ಲಿರುವಂತಾಗುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಪರ್ಫಾರ್ಮೆನ್ಸ್. ಪರ್ಫಾರ್ಮೆನ್ಸ್ ಅನ್ಬೇಕು, ಅರ್ಥ ಅಭಿನಯ ಅಥವಾ ಪ್ರದರ್ಶನ. ಇಲ್ಲಿ ಅಭಿನಯ ಅಥವಾ ಪ್ರದರ್ಶನ ಅಂದರೆ ನಾಮಪದಗಳಾಗಿವೆ. The verb of performance ಇದು ಪರ್ಫಾರ್ಮ್, ಅಂದರೆ ಅರ್ಥ ಅಭಿನಯಿಸು ಅಥವಾ ಪ್ರದರ್ಶಿಸು ಅಂತಾಗುತ್ತೆ. ಅಭಿನಯಿಸು ಮತ್ತು ಪ್ರದರ್ಶಿಸು ಅನ್ನೋದು ಕ್ರಿಯಾಪದಗಳಾಗಿವೆ. ಲಾಸ್ಟು ನೌನ್ ಇದು ಪ್ರಾಕ್ಟೀಸ್, ಅಂದರೆ ರೂಢಿ. ಇಲ್ಲಿ ನೀವು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, P R A C T I C practice ಅಂದರೆ ರೂಢಿ. ರೂಢಿ ಅನ್ನೋದು ನಾಮಪದವಾಗಿದೆ. The verb of practice ಇದು ಪ್ರಾಕ್ಟೀಸ್ ಅಗೇನ್. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ P R A C T I S E practice ಅಂದರೆ ರೂಢಿ ಮಾಡು ಅಂತಾಗುತ್ತೆ. ಇಲ್ಲಿ ರೂಢಿ ಮಾಡು ಅನ್ನೋದು ಕ್ರಿಯಾಪದವಾಗಿದೆ. ದಯವಿಟ್ಟು ನೀವು ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಹಾಗೆ ಬರೀರಿ. ನೌನ್ ಹೇಳ್ಬೇಕಾದ್ರೆ ಸಿ ಇ ಬರುತ್ತೆ, ವರ್ಬ್ ಹೇಳ್ಬೇಕಾದ್ರೆ ಎಸ್ ಸಿ ಇ ಬರುತ್ತೆ, ಎಸ್ ಇ ಬರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ನಾಮಪದಗಳಿಂದ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು verbs from nouns ಅಂತ ಹೇಳಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಗ್ಯಾರಂಟಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ನೋಡಿ. Thank you very much.